ಮಹಾರಾಜರು ಜನ್ಮತಾಳ ಜನನ ಮಂಟಪ ಇದೆ ಅಂತಕ್ಕಂಥ ಮಾತನ್ನು ಹೇಳಿದೆ. ಅವರು ಅಷ್ಟು ಗಂಭೀರವಾಗಿ ನನ್ನ ಮಾತನ್ನು ಪರಿಗಣಿಸಲಿಲ್ಲ.
ಸಿದ್ದರಾಮಯ್ಯನವರು ಏಕಾಏಕಿ Dasara ಕಾರ್ಯಕ್ರಮ ಬೇಡ ಅಂತ ಹೇಳಿರೋದು ಇಷ್ಟು ಜನ ಮಹಿಳೆಯರಿಗೆ ಹಾಗೂ ಚಾಮರಾಜನಗರ ಜಿಲ್ಲೆಯ ಜನಪದ ಕಲೆಗಳ ತವರೂರು ಅವ್ರಿಗೆಲ್ಲರೂ ಕೂಡ ತುಂಬಾ ಹೊಡೆತ ಬಿದ್ದಿದೆ. ಒಂಥರ ಬರ್ಸಿಲ್ದಂಗೆ ಮಾತಾಡಿರೋದು ತುಂಬಾ ಅಕ್ಷಮ್ಯ ಅಪರಾಧ ಸಾಹೇಬರು ಮಾತಾಡಿರೋದು. ಅದಕ್ಕೋಸ್ಕರ ಈ ಬಾರಿ ಇಷ್ಟು ವರ್ಷ ನಡೀತಿದ್ದಂಗೆ ಈ ಬಾರಿನೂ ಕೂಡ Dasara ಆಗಲೇಬೇಕು.
ಜನಪದ ಕಲೆಗಳ ತವರೂರಾಗಿರ್ತಕ್ಕಂಥ ಚಾಮರಾಜನಗರ ಜಿಲ್ಲೆಯಲ್ಲಿ ಈ ಬಾರಿಯ ಏನು Dasara ಮಹೋತ್ಸವ ಕಾರ್ಯಕ್ರಮವನ್ನು ನಡೆಸಲಾಗ್ತಾ ಇಲ್ಲ. ಈ ಒಂದು ಹೇಳಿಕೆ ನೀಡಿರ್ತಕ್ಕಂಥವರು CM ಸಿದ್ದರಾಮಯ್ಯನವರು. ಏನು ಪ್ರತಿ ವರ್ಷದಂತೆಯೇ ಚಾಮರಾಜನಗರ ಜಿಲ್ಲೆಯಲ್ಲಿ Dasara ಮಹೋತ್ಸವ ಕಾರ್ಯಕ್ರಮ ನಡೀತಾ ಇತ್ತು. ಈ ಬಾರಿಯ ಒಂದು Dasara ಕಾರ್ಯಕ್ರಮಕ್ಕೆ ಅನುದಾನ ಬಿಡುಗಡೆ ಮಾಡಲ್ಲ ಮತ್ತು ನಿಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ Dasara ಮಹೋತ್ಸವ ನಡೆಸಲ್ಲ ಅಂತಕ್ಕಂಥ ಒಂದು ಹೇಳಿಕೆನ ನೀಡಿದಂಥ ಬೆನ್ನಲ್ಲೇ ಚಾಮರಾಜನಗರ ಜಿಲ್ಲೆಯ ಎಲ್ಲ ಜನಪದ ಕಲಾವಿದರುಗಳು ಮತ್ತು ಸ್ವಯಂ ಪ್ರೇರಿತವಾಗಿ ಇವತ್ತು ಚಾಮರಾಜನಗರ ಜಿಲ್ಲೆಯ ಜಿಲ್ಲಾಡಳಿತ ಭವನದ ಮುಂದೆ ಬಂದು ಜಿಲ್ಲಾಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಮನವಿಯನ್ನು ಕೊಡೋಕ್ಕೋಸ್ಕರವಾಗಿ ಬಂದಿದ್ದಾರೆ. ಈ ವಿಚಾರವಾಗಿ ಆ ಜನಪದ ಕಲಾವಿದರನ್ನೇ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಅವರ ಸಮಸ್ಯೆ ಏನಿದೆ ಅಂತಕ್ಕಂಥ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ ಬನ್ನಿ.
ಅವರು ಪ್ರಸ್ತಾಪ ಮಾಡಿದಾಗ ನಾನು ಕೂಡ ಈ ಭಾಗದ ಒಬ್ಬ ಶಾಸಕನಾಗಿ ನಾನು ಅವ್ರ ಗಮನ ಸೆಳೆದೆ. ಸರ್, ಅಲ್ಲಿ ಮಹಾರಾಜರು ಜನ್ಮತಾಳ ಜನನ ಮಂಟಪ ಇದೆ ಅಂತಕ್ಕಂಥ ಮಾತನ್ನು ಹೇಳಿದೆ. ಅವರು ಅಷ್ಟು ಗಂಭೀರವಾಗಿ ನನ್ನ ಮಾತನ್ನು ಪರಿಗಣಿಸಲಿಲ್ಲ. ಈಗ ಮಾನ್ಯ ಜಿಲ್ಲಾ ಮಂತ್ರಿ ವೆಂಕಟೇಶ್ರವರು ಶಾಸಕರೆಲ್ಲರೂ ಕೂಡ ಜೊತೆಗೂಡಿ ಮತ್ತೊಮ್ಮೆ ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಇದ್ರ ಬಗ್ಗೆ ಗಮನ ಸೆಳೆದು ಈ ಒಂದು Dasara ಆಚರಣೆ ಅವಕಾಶ ಮಾಡಿಕೊಡ್ತೀನಿ ಎಂದು ಭರವಸೆ ಕೊಟ್ಟಿದ್ದಾರೆ ಅಂತ ಹೇಳಿ ತಾವೆಲ್ಲ ಹೇಳ್ತಾ ಇದ್ದಾರೆ. ಅದ್ರಲ್ಲಿ ನಾನು ಕೂಡ ಈ ಭಾಗದ ಶಾಸಕನಾಗಿ ನನ್ನ ಧ್ವನಿಯನ್ನು ಕೂಡಿಸ್ತೀನಿ.
Dasara ಕಾರ್ಯಕ್ರಮ ನಡೀತಾ ಬರ್ತಿತ್ತು. ಅದರಿಂದ ಕಲಾವಿದರಿಗೆ ವೇದಿಕೆಗಳು ಸಿಗ್ತಾ ಇತ್ತು, ಜೊತೆಗೆ ಸ್ವಲ್ಪ ಸಂಭಾವನೆ ಸಿಗ್ತಿತ್ತು. ಅಂದರೆ ಕಲಾವಿದರುಗಳಿಗೆ ಬರಗಾಲ ಬಂದಾಗ ಏನು ಕೆಲಸ ಕೂಲಿ ಇಲ್ಲದಾಗ ಅಟ್ಲೀಸ್ಟು ನಾವು ಕಲ್ತಿರೋ ಕಲೆಗಳನ್ನ ವೇದಿಕೆಗಳ ಮುಖಾಂತರ ಪ್ರದರ್ಶನ ಮಾಡಲಿಕ್ಕೆ ತುಂಬ Dasara ಕಾರ್ಯಕ್ರಮ ಅನುಕೂಲ ಆಗ್ತಾಯಿತ್ತು. ಆದರೆ ಸಿದ್ದರಾಮಯ್ಯನವರು ಏಕಾಏಕಿ Dasara ಕಾರ್ಯಕ್ರಮ ಬೇಡ ಅಂತ ಹೇಳಿರೋದು ಇಷ್ಟು ಜನ ಮಹಿಳೆಯರಿಗೆ ಹಾಗೂ ಚಾಮರಾಜನಗರ ಜಿಲ್ಲೆಯ ಜನಪದ ಕಲೆಗಳ ತವರೂರು ಅವ್ರಿಗೆಲ್ಲರೂ ಕೂಡ ತುಂಬ ಹೊಡೆತ ಬಿದ್ದಿದೆ. ಆಮೇಲೆ ಸಿದ್ದರಾಮಯ್ಯನ ಪರವಾಗಿ ನಾವೆಲ್ಲರೂ ಕೂಡ ಕೆಲಸ ಮಾಡಿದವರು. ಆದರೆ ಈ ಥರ ನಮಗೆ ಒಂಥರ ಬರ್ಸಿಲ್ದಂಗೆ ಮಾತಾಡಿರೋದು ತುಂಬ ಅಕ್ಷಮ್ಯ ಅಪರಾಧ ಸಾಹೇಬರು ಮಾತಾಡಿರೋದು. ಅದಕ್ಕೋಸ್ಕರ ಈ ಬಾರಿ ಇಷ್ಟು ವರ್ಷ ನಡೀತಿದ್ದಂಗೆ ಈ ಬಾರಿನೂ ಕೂಡ Dasara ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು.
ಮಹದೇಶ್ವರನ ಬೆಟ್ಟ ಹಾಗೂ ಬಿಳಿಗಿರಿ ರಂಗನ ಬೆಟ್ಟ, ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಇಂಥ ದೇವ ಇರತಕ್ಕಂಥ ಸ್ಥಳದಲ್ಲಿ ಇದನ್ನು ನಿಲ್ಲಿಸಿದ್ರೆ ಸರಿ ಇರಲ್ಲ, ಬಡ ಕಲಾವಿದರು ಹೊಟ್ಟೆ ಮೇಲೆ ಹೊಡೆದಂತಾಗುತ್ತೆ. ದಯವಿಟ್ಟು ಇದನ್ನು ನಿರಾಕರಣೆ ಮಾಡ್ತೀವಿ, ಅದಕ್ಕಾಗಿ ನಾವು ಹೋರಾಟ ಮಾಡ್ತೀವಿ. ದಯವಿಟ್ಟು ಈ ಮನವಿಯಲ್ಲಿ ನಮಗೆ ದಸರಾವನ್ನು ನಡೆಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಡ್ತಾ ಇದ್ದೀವಿ.
ನಗರ ಬಂದು ಮೈಸೂರು ಜಿಲ್ಲೆದು ಸರ್. ಈಗ ಹೊರತಳ ಹೊರಗಡೆ ಆಗಿರೋದು, ಅದು ಪ್ರತ್ಯೇಕವಾಗಿರೋದು 20 ವರ್ಷ ಆಗಿದೆ ಸರ್. ಅದಕ್ಕೂ ಮೊದಲೇ ನಾವು ಹೌದು ಸರ್, ಹೌದು ಸರ್. ದಯಮಾಡಿ ನಿಮ್ಮ ಪೀರಿಯಡಲ್ಲಿ ಒಳ್ಳೆಯ ಸುದ್ದಿ ಬರಲಿ ಸರ್.
ನಾವು ತುಂಬಾ ನಿಮ್ಮನ್ನು ನಂಬಿದ್ದೀವಿ ಸರ್. ನಮ್ಮ ಪ್ರತಿನಿಧಿಯಾಗಿ ಮುಖ್ಯಮಂತ್ರಿ ಅವರು.
ಮಾತಾಡಿ.
ಸಾಹೇಬ್ರೆ.